ನಮಸ್ಕಾರ. ನುಡಿಯಂತೆ ನಡೆ ಇರಲಿ. ನುಡಿದರೆ ಮುತ್ತಿನ ಹಾರದಂತಿರಬೇಕು ಎನ್ನುವ ಮಾತಿದೆ. ಆಡುವ ಮಾತುಗಳಿಂದ ಯಾರಿಗೂ ನೋವಾಗಬಾರದು, ಹೀನಾಯ ಎನಿಸಬಾರದು. ಹಿತವಾಗಿರಬೇಕು, ಮಿತವಾಗಿರಬೇಕು. ಮಾತು ಕೇಳುವವನಿಗೆ ಮುದ ಎನಿಸಬೇಕು. ಮೃದ ವಚನಗಳು ಜಗತ್ತನ್ನೇ ಗೆಲ್ಲಬಲ್ಲವು ಎನ್ನುತ್ತಾರೆ ನಮ್ಮ ಪ್ರಾಚೀನರು. ಒಂದು ಕತೆ ಕೇಳೋಣ. ಒಮ್ಮೆ ಶಿವ ಪಾರ್ವತಿಯರು ಭೂಲೋಕ ಸುತ್ತುತ್ತಿದ್ದರು. ಅವರ ಕಣ್ಣಿಗೊಬ್ಬ ಮೂಕ ಬಿದ್ದ. ತನಗನಿಸಿದ್ದನ್ನ ವ್ಯಕ್ತ ಮಾಡಲಾಗದೆ ಕೈ, ಬಾಯಿ, ಕಣ್ಣು ಸನ್ನೆಗಳಿಂದ ಅವನು ಪಡುವ ಪಾಡು ನೋಡಿ ತಾಯಿ ಪಾರ್ವತಿಯ ಹೃದಯ ಕರಗಿ ನೀರಾಯಿತು. ಶಿವ ಎಚ್ಚರಿಸಿದ. ಪೂರ್ವ ಜನ್ಮಕೃತ ಪಾಪದಿಂದ ಅವನಿಗೆ ಈ ಸ್ಥಿತಿ ಬಂದಿದೆ. ನಾಲಿಗೆಯಿಂದ ಮಾಡಿದ ಪಾಪದಿಂದ ಅವನ ನಾಲಿಗೆ ಕೆಲಸ ಮಾಡುತ್ತಿಲ್ಲ. ಅಷ್ಟೇ ಅಲ್ಲ, ನಾಲಿಗೆ ನುಡಿದಿದ್ದು ಅವನ ಕೆಟ್ಟ ಮನಸ್ಸು ಎಂದ. ಆ ಮನಸ್ಸು ಇನ್ನೂ ಅದೇ ಸ್ಥಿತಿಯಲ್ಲಿದೆ. ಆದುದರಿಂದ ಅವನು ಪಾಠ ಕಲಿಯಬೇಕು. ನೀನು ಇಂಥವನಿಗಾಗಿ ದುಃಖಿಸಬೇಡ ಎಂದ. ಪಾರ್ವತಿ ಕೇಳಲಿಲ್ಲ. ನನಗಾಗಿಯೇ ಎಂದಾದರೂ ಸೈ, ಅವನಿಗೆ ಮಾತು ಬರುವಂತೆ ಮಾಡು ಎಂದು ದಂಬಾಲು ಬಿದ್ದಳು. ಸೈ, ಮಾತು ಬಂದರಾಯಿತಲ್ಲ. ಒಂದು ವೇಳೆ ಆ ಮಾತು ಅವನ ಆಂತರ್ಯ ಕೆಡಿಸಿತು ಎಂದಾದರೆ ಮತ್ತೆ ಮೂಕನಾಗುತ್ತಾನೆ, ಆಗಬಹುದೇ ಎಂದ ಶಿವ. ಒಪ್ಪಿದಳು ಪಾರ್ವತಿ. ಶಿವನ ಅನುಗ್ರಹದಿಂದ ಮೂಕನಿಗೆ ಮಾತು ಬಂತು. ಶಿವ ತನ್ನ ಜಟೆಯಲ್ಲಿನ ಗಂಗೆಯ ಕೆಲವು ಹನಿಗಳನ್ನ ಅವನ ಮೇಲೆ ಪ್ರೋಕ್ಷಿಸಿದ ಕೂಡಲೇ ಮೂಕನ ಬಾಯಿಂದ ಶಬ್ದಗಳು ಹೊರಬಂದವು. ಎಂತಹ ಶಬ್ದಗಳು! ಯಾರವ ಮುಠಾಲ, ತಲೆಯ ಮೇಲೆ ನೀರು ಹಾಕಿದ ಬಡವ ಯಾರದು? ಮುಂದೆ ಬಾ ಮೂರ್ಖ, ನಿನಗೆ ಒದೆ ತಿನ್ನಬೇಕೆಂದಾಗಿದೆ ಎಂದು ಕಾಣಿಸುತ್ತದೆ ಎಂದು ಬಿಟ್ಟ. ಶಿವ ಆ ಕೂಡಲೇ ಆ ಮಾತುಗಳನ್ನ ಮರಳಿ ಪಡೆದ. ಬಸವಣ್ಣನವರೆನ್ನುತ್ತಾರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನ್ನಬೇಕು. ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವನೆಂತು ಒಲಿಯವನಯ್ಯ. ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವನೆಂತು ಒಲಿಯವನಯ್ಯ ಎಂದು. ಏನು ನುಡಿಯುತ್ತೇವೆಯೋ ಅದರಂತೆ ನಡೆಯೂ ಇರಬೇಕು. ಇಲ್ಲ ಎಂದಾದರೆ ಆ ಭಗವಂತ ಒಲಿಯುವುದೆಂತು? ಮನುಜ, ಮನಸ್ಸಿದ್ದಂತೆ ಮಾತು, ಮಾತಿದ್ದಂತೆ ನಡೆ. ನಡೆಯೇ ನಮ್ಮ ಮತ್ತು ಈ ಜಗತ್ತಿನ ಮಧ್ಯದ ಕೊಂಡಿ. ಮಾತಿನಂತೆ ಸ್ವರ್ಗ ಅಥವಾ ನರಕ. ಧನ್ಯವಾದಗಳು.